ಹಾಯ್ ನಮಸ್ಕಾರ. ನಾನಿವತ್ತು ಮಶ್ರೂಮ್ ಬಿರಿಯಾನಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಶ್ರೂಮ್ ತಗೊಂಡು ಬಂದು ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದನ್ನೇ ನಾನು ಕಟ್ ಮಾಡೋದಿಲ್ಲ, ಹೀಗೇ ಹಾಕ್ಕೊಳ್ತಾಯಿದ್ದೀನಿ. ನಾನು 2 ಬಾಕ್ಸ್ ತಗೊಂಡು ಬಂದೆ ಮಶ್ರೂಮು. ಇದನ್ನು ತಗೊಂಡು ಬಂದು ಚೆನ್ನಾಗಿ ವಾಶ್ ಮಾಡಿದ್ದೀನಿ. ತರಬೇಕಾದ್ರೆ ಈ ಥರ ಇರುತ್ತೆ, ಚೆನ್ನಾಗಿರೋದು ನೋಡ್ಕೊಂಡು ತಗೊಳ್ಳಿ. ನಾನು ಮೊದಲಿಗೀಗ ಮಸಾಲೆ ಏನೆಲ್ಲ ಬೇಕು, ಎಷ್ಟು ಮಾಡ್ತಾಯಿದ್ದೀನಿ ಅಂತ ತೋರಿಸ್ತೀನಿ. ನಾನು ಬಂದು ಇಲ್ಲಿ 1 kg ಅಕ್ಕಿನ ತಗೊಂಡಿದ್ದೀನಿ, BT rice ಅಕ್ಕಿ ತಗೊಂಡಿದ್ದೀನಿ. ಅದಕ್ಕೆ 2 ಬಾಕ್ಸು ಮಶ್ರೂಮ್ನ ತಗೊಂಡಿದ್ದೀನಿ ನೋಡಿ. ಎರಡರಿಂದ ಇನ್ನೂ ಒಂದು ಬಾಕ್ಸ್ ಬೇಕಾದ್ರೆ ಹಾಕೋದು, 3 ಹಾಕೋಬೋದು. ನಾನು 2 ತೊಗೊಂಡಿದ್ದೀನಿ, ಒಂದಂತೂ ಹಾಕಿದ್ರೆ ಸಾಕಾಗೋದಿಲ್ಲ. ಮತ್ತು ಮಸಾಲೆ ಎಲ್ಲ ಏನು ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ ಬನ್ನಿ. ಚೆನ್ನಾಗಿ ವಾಶ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ ನಾನು ಇವಾಗ. ಇದಿಷ್ಟು ಮಸಾಲೆ ಎಲ್ಲ ರುಬ್ಲಿಕ್ಕೆ ತಗೊಂಡಿರೋದು. ನೀವು ಖಾರ ಜಾಸ್ತಿ ಬೇಕು ನಿನ್ನ ಹಾಕೊಳ್ಳಿ, ನನಗೆ ಖಾರ ಪರ್ಫೆಕ್ಟ್ ಇರುತ್ತೆ, ನಾವೇ ಖಾರ ಜಾಸ್ತಿ ತಿಂತೀವಿ. ಹಾಗೆ ಬೇರೆ ಪೌಡ್ರ್ ಕೂಡ ಸೇರಿಸೋದ್ರಿಂದ. ಇಲ್ಲಿ ಒಂದು 6 ಹಸಿರು ಮೆಣಸಿಕಾಯಿ, ಇದು ಸ್ಟ್ರಾಂಗ್ ಇರುತ್ತೆ. ಒಂದು ಇಡೀ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ, ನಾಟಿ ಕೊತ್ತಂಬರಿ ಸೊಪ್ಪು ಚೆನ್ನಾಗಿ ಸೋಸ್ಕೊಂಡು ವಾಶ್ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ದಪ್ಪ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, 2 ಬೆಳ್ಳುಳ್ಳಿ ಗೆಡ್ಡೆ, ಮತ್ತು ಒಂದು ಸ್ಪೂನಷ್ಟು ಸೋಂಪು, 2 ಏಲಕ್ಕಿ ಕಾಯಿ, 2 ಸ್ಟಾರ್ ಹೂವು, ಮತ್ತು ಸ್ವಲ್ಪ ಚಕ್ಕೆ, ಲವಂಗ ಒಂದು 2-3 ಮಗ್ಗು, ಮರಾಠಿ ಮಗ್ಗು, ಇಷ್ಟನ್ನು ತಗೊಂಡಿದ್ದೀನಿ ನಾನು. ಇವಾಗ ಇದಿಷ್ಟನ್ನು ನೈಸಾಗಿ ಪೇಸ್ಟ್ ಮಾಡ್ಕೊಬಿಡೋಣ. 2 ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ನೋಡಿ ಈ ಥರ. ಇವಾಗ ನಾನು ಒಂದು ದೊಡ್ಡದಾದ ಒಂದು ಕುಕ್ಕರ್ನ ಇಟ್ಕೊಂಡಿದ್ದೀನಿ, ಕಾದೈತೆ. ಇವಾಗ ಸ್ವಲ್ಪ ಎಣ್ಣೆ ಹಾಕಬೇಕು, ಸ್ವಲ್ಪ ಏನು ಸ್ವಲ್ಪ ಜಾಸ್ತಿಯಾಗಿ ಹಾಕಬೇಕು. ಒಂದು 100 ಗ್ರಾಮ್ನಷ್ಟು ಎಣ್ಣೆ ಹಾಕ್ಕೊಳ್ಳಿ. ಮತ್ತು ಸ್ವಲ್ಪ ತುಪ್ಪ, ಒಂದು 2ರಿಂದ 3 ಸ್ಪೂನು. ಯಾಕೆ ಇದಕ್ಕೆಲ್ಲ ಎಣ್ಣೆ ತುಪ್ಪ ಜಾಸ್ತಿ ಇದ್ರೇ ಚೆನ್ನಾಗಾಗೋದು. ಪಲಾವು, ಬಿರಿಯಾನಿ ಎಲ್ಲ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಮತ್ತು ಮಶ್ರೂಮ್ ಬಿರಿಯಾನಿ ಎಲ್ಲ ಒಂದೇ. ಸ್ವಲ್ಪ ಎಣ್ಣೆ ತುಪ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ, ಇಲ್ಲ ಅಂದ್ರೆ ಅಂತ ಗೊತ್ತಲ್ಲ. ಓಕೆ, ಇವಾಗ ಎಣ್ಣೆ ತುಪ್ಪ ಎರಡು ಸ್ವಲ್ಪ ಕಾಯಲಿ. ನಾನು ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೊಳ್ಳಲ್ಲ, ಯಾಕೆ ರುಬ್ಲಿಕ್ಕೆ ಹಾಕ್ಕೊಂಡಿದ್ದೀನಿ. ಇದೊಂಥರ ಚೆನ್ನಾಗಿರುತ್ತೆ ಸ್ಪೆಷಲಾಗಿ. ಇವಾಗ ಎಣ್ಣೆ ತುಪ್ಪ ಕಾದಿದೆಯಲ್ಲ, ಕಸ್ತೂರಿ ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಟೊಮೊಟೊನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಅದೇನು ಮೆತ್ತಗೆ ಹಂಗೇನು ಫ್ರೈ ಮಾಡೋಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಅಷ್ಟೇ ನೋಡಿ. ಸ್ವಲ್ಪ ಇವಾಗ ಫ್ರೈ ಆಯ್ತಲ್ವ. ಇವಾಗ ಇದಕ್ಕೆ ನಾನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಇವಾಗ ಅದು ಇವಾಗ ನಾನು ಇದಕ್ಕೆ ಮೊಸರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಜಾಸ್ತಿ ಅದೆಲ್ಲ ಬಿಟ್ಕೊಳ್ಳೋಂಗೇನ ಫ್ರೈ ಮಾಡ್ಕೊಳ್ಳೋದೇನು ಬೇಕಾಗಿಲ್ಲ ಟೊಮೊಟೊನ. ಇವಾಗ ಮಶ್ರೂಮ್ ಸೇರಿಸ್ಕೊಳ್ಳೋಣ. ಹಾಕ್ಬಿಡಪ್ಪ. ಸ್ವಲ್ಪ ಹಾಗೇನೆ ಫ್ರೈ ಮಾಡೋಣ. ಇವಾಗ ಮೊದಲೇ ನಾವು ಸ್ವಲ್ಪ ವಾಶ್ ಮಾಡಿಕೊಂಡು ಚೆನ್ನಾಗಿ ಒಂದು ಸ್ಟ್ರೈನರಲ್ಲಿ ಸೋರ್ಸ್ಲಿಕ್ಕೆ ಇಡಬೇಕು, ಇಲ್ಲಾಂದರೆ ಜಾಸ್ತಿ ನೀರು ನೀರು ಥರ ಬಿಟ್ಕೊಬಿಡುತ್ತೆ. ಹಾಗಾಗಿ ಸ್ವಲ್ಪ ಚೆನ್ನಾಗಿ ತೊಳೆದ್ಬಿಟ್ಟು ನೋಡಿ. ಇವಾಗ ನಾನು ಕಟ್ ಮಾಡಿಲ್ಲ, ಈ ಉಂಡೆ ಹೇಗಿದೆ ಹಾಗೆ ಹಾಕಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ, ಹಸಿ ವಾಸನೆ ಹೋಗೋವರೆಗೂ. ಇವಾಗ ಚೆನ್ನಾಗಿ ನೀರೆಲ್ಲ ಬಿಟ್ಕೊಂಡು ಸುಣ್ತಾ ಇದ್ದಿಲ್ಲ. ಇದಕ್ಕೆ ಸ್ವಲ್ಪ ಉಪ್ಪಿನ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ಇವಾಗ ಅದೇ ಏನಕ್ಕೆ ಅಂದರೆ ಇದಕ್ಕೂ ಮಶ್ರೂಮು ಕೂಡ ಉಪ್ಪೆಲ್ಲ ಹಿಡಿಬೇಕಲ್ವ, ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ಕೊಳ್ಳೋಣ. ತುಂಬಾ ಚೆನ್ನಾಗಿ ಬರುತ್ತೆ ಮಶ್ರೂಮ್ ಬಿರಿಯಾನಿ. ಮನೆಗಳಲ್ಲಿ ಒಂದ್ಸರಿ ಈ ರೀತಿ ಟ್ರೈ ಮಾಡಿ ಹೇಗಿತ್ತು ಅಂತ ನಂಗೆ ತಿಳಿಸಿ, ಡೌಟೇ ಬೇಡ, ಸಖತ್ತಾಗಿರುತ್ತೆ. ಇವಾಗ ಇದಕ್ಕೆ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡಿದ್ನಲ್ಲ ಅದನ್ನು ಸೇರಿಸ್ಕೋಬೇಕು. ಇವಾಗ ನಾವು ಇದಕ್ಕೆ ಬಿರಿಯಾನಿ ಪೌಡ್ರ್ ಎಲ್ಲ ನಾನು ಸಪ್ರೇಟ್ ಏನು ಹಾಕಲ್ಲ, ನಾವು ಮಟನ್ಗೆ ಏನು ಮಾಡಿಸ್ಕೊಂಡಿರ್ತೀವಿ ಅದೇ ಪೌಡ್ರನ್ನ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ ನಾನು. ಇದು ಮಟನ್ಗೆ ಚಿಕನ್ಗೆಲ್ಲ ನಾವು ಇದೇ ಪೌಡ್ರನ್ನ ಹಾಕ್ಕೊಳ್ಳೋದು. ಇದು ನೀವು ಬೇಕು ಅಂದರೆ ಮಟನ್ ಚಿಕನ್ಗೆ ಏನು ಪೌಡ್ರ್ ಯೂಸ್ ಮಾಡ್ತೀರಾ ಅದನ್ನು ಯೂಸ್ ಮಾಡ್ಕೊಳ್ಳಿ. ಧನಿಯಾ ಪುಡಿ ಆಗ್ಬೋದು, ಅಚ್ಕಾರದ ಪುಡಿ ಆಗ್ಬೋದು, ಇಲ್ಲಾಂದರೆ ಬಿರಿಯಾನಿ ಮಸಾಲ ತಂದು ಹಾಕ್ಕೊಳ್ಳಿ. ಇದು ನಾವು ಮನೇಲೇ ಮಾಡಿಸ್ಕೊಂಡಿರೋದ್ರಿಂದ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ಇದೆಲ್ಲ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು ಮಸಾಲೆದೆಲ್ಲ, ಅಲ್ಲಿವರೆಗೂ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಒಂದೆರಡು ನಿಮಿಷನಾದರೂ ಬೇಕು ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿಕ್ಕೆ. ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಎಣ್ಣೆ ನೀಟಾಗಿ ಮೇಲೆಲ್ಲ ಬಿಟ್ಕೋಬೇಕು ಚೆನ್ನಾಗಿ, ಹಸಿ ವಾಸನೆ ಎಲ್ಲ ಹೋಗಿ ಅಲ್ಲಿವರೆಗೂ ಫ್ರೈ ಮಾಡ್ಕೊಬಿಡೋಣ. ಇವಾಗ ಚೆನ್ನಾಗಿ ನೋಡಿ ಎಣ್ಣೆ ಎಲ್ಲ ಬಿಟ್ಕೊಂಡಿದಲ್ವ, ಇವಾಗ ಚೆನ್ನಾಗಿ ಕೂಡ ಫ್ರೈ ಆಗಿದೆ. ಇವಾಗ ನಾನು 3 ಲೋಟ ಅಂದರೆ 1 kgಗೆ 3 ಲೋಟ ಅಕ್ಕಿ ಬರುತ್ತೆ, ಅದಕ್ಕೆ ನಾನು 5 ಲೋಟ ನೀರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆಂದರೆ ಉದುದ್ರಾಗ ಚೆನ್ನಾಗಿ ಬರಬೇಕಲ್ವ, ಅದಕ್ಕೋಸ್ಕರ 5 ಲೋಟ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಕುದಿ ಬರಬೇಕು. ಇವಾಗ ಇದು ಅಕ್ಕಿ ಎಲ್ಲ ಚೆನ್ನಾಗಿ ಕುದಿ ಬಂದಮೇಲೆ ತೊಳ್ಕೊಂಡು ಹಾಕಬೇಕು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಣ. ಹಾಕು. ಓಕೆ, ಇವಾಗ ಸ್ವಲ್ಪ ಚೆನ್ನಾಗಿ ಕುದಿ ಬರಲಿ. ನೋಡಿ ಇವಾಗ ಚೆನ್ನಾಗಿ ಕುದೀತಾ ಇದೆಯಲ್ವಾ. ಇವಾಗ ಅಕ್ಕಿ ಎಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದೀವಿ, ಅಕ್ಕಿ ಹಾಕೊಳ್ಳೋಣ.
ನೋಡ್ತಾ ಇದ್ದೆ.
ಎಲ್ಲ ಹಾಕ್ಬಿಡೋಣ ನೀಟಾಗಿ. ಇವಾಗ ಒಂದ್ಸರಿ ನೀಟಾಗಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಉಪ್ಪೆಲ್ಲ ಸರಿ ಇದೆ ಅಂತ ಒಂದ್ಸರಿ ಟೇಸ್ಟ್ ಮಾಡಿ ನೋಡಿಬಿಡಿ. ಇವಾಗ ಚೆನ್ನಾಗಿ ಸ್ವಲ್ಪ ಕುದಿ ಬರಬೇಕು. ಆ ನಂತರ ಸ್ವಲ್ಪ ಸ್ಲೋ ಮಾಡಿಬಿಟ್ಟು ನಾನು ಕ್ಲೋಸ್ ಮಾಡ್ತೀನಿ. ಕುಕ್ಕರ್ ಮುಚ್ಚಳ ಮುಚ್ಚಲ್ಲ. ಉಪ್ಪು ಖಾರ ಎಲ್ಲ ಪರ್ಫೆಕ್ಟ್ ಇದೆ. ಇವಾಗ ಹಾಗೆ ಪ್ಲೇಟ್ ಮುಚ್ಬಿಡೋದು. ನೋಡಿ ಚೆನ್ನಾಗಿ ಕುದೀತಾ ಇದೆ ಅಲ್ವ. ಇವಾಗ ಒಂದ್ಸರಿ ಮಿಕ್ಸ್ ಮಾಡಿಬಿಡೋಣ. ಮಿಕ್ಸ್ ಮಾಡಿಬಿಟ್ಟು ಇವಾಗ ಸ್ಲೋ ಉರಿ ಮಾಡಿ ಕ್ಲೋಸ್ ಮಾಡೋಣ. ಇವಾಗ ಉರಿನ ಸ್ಲೋ ಮಾಡಿದ್ದೀನಿ. ಸ್ಲೋ ಉರಿನಲ್ಲೇ ನೀಟಾಗಿ ಆಗಬೇಕು. ಇವಾಗ ಇದ್ರ ಮೇಲೆ ಬಿಗಿಯಾಗಿರೋದೇನಾದರೂ ಒಂದು ಇಡೋಣ, ಅದು ಗಾಳಿ ಎಲ್ಲ ಬರಬಾರ್ದಲ್ವ, ಹಾಗಾಗಿ ನೋಡಿ ಕ್ಲೀನಾಗಿ ಈ ರೀತಿ ಕ್ಲೋಸ್ ಮಾಡಿಬಿಡೋಣ, ಗಾಳಿ ಎಲ್ಲ ಬರ್ದಂಗೆ. ನೋಡಿ ಸ್ವಲ್ಪ ಇದೆಲ್ಲ ಸರಿ ಮಾಡ್ತೀನಿ ಇವಾಗ. ಓಕೆ, ಇವಾಗ ಒಂದು 5 ನಿಮಿಷ ಆಗಿದೆ, ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡೋಣ ಯಾವ ಥರ ಇದೆ ಅಂತ. ಯಾಕೆಂದರೆ ಇನ್ನೊಂದು ಸರಿ ಇವಾಗ ಮಿಕ್ಸ್ ಮಾಡಬೇಕಲ್ಲ. ನೋಡಿ ಹೀಗಿದೆ. ಈಗ ಒಂದು ಸರಿ ಮಿಕ್ಸ್ ಮಾಡ್ಕೊಬಿಡೋಣ. ಒಂದ್ಸರಿ ಕ್ಲೀನಾಗಿ ಮಿಕ್ಸ್ ಮಾಡೋಣ.
ಇವಾಗ ಕರೆಕ್ಟಾಗಿ ಸರಿ ಮಾಡಿಬಿಟ್ಟು ಮತ್ತೆ ಮುಚ್ಚಿಟ್ಬಿಡೋಣ, ಪರ್ಫೆಕ್ಟಾಗಿ ಆಗುತ್ತೆ. ಯಾಕೋ ಫುಲ್ ಇದರಲ್ಲಿ ಬೆಳ್ಳ ಕಾಣಿಸ್ತಾ ಇದೆ. ಸರಿ, ಇವಾಗ ಮತ್ತೆ ಮುಚ್ಚಿಬಿಟ್ಬಿಡೋಣ. ಕ್ಲೀನಾಗಿ ಕ್ಲೋಸ್ ಮಾಡಿ. ಓಕೆ, ಇವಾಗ ಬನ್ನಿ ನೋಡೋಣ. ನೋಡಿ, ವಾವ್, ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಉದುದ್ರಾಗಿ ಸೂಪರಾಗಿ ಬಂದಿದೆ, ಸಖತ್ ಟೇಸ್ಟಿಯಾಗಿ ಕೂಡ ಬಂದಿದೆ. ಸರ್ವ್ ಮಾಡಿ ತೋರಿಸ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ನಿಮ್ಮ ಮನೆಗಳಲ್ಲೂ ಕೂಡ ಒಂದ್ಸರಿ ಈ ಥರ ಟ್ರೈ ಮಾಡಿ ಯಾವ ಥರ ಅಂತ ಹೇಳ್ಬೋದು ನೀವು. ಇಲ್ಲ ನೀವು ಹೀಗೆ ಮಾಡ್ತೀರಾ ಅಂತ ಕೂಡ ಹೇಳಿ ನನಗೆ. ನೋಡಿ, ಇವಾಗ ನಾನು ತಟ್ಟೆಗೆ ಬಡಿಸ್ತಾ ಇದ್ದೀನಿ. ಎಷ್ಟು ಉದುರು ಉದುರಾಗಿ ಬಂದಿದೆ ಗೊತ್ತಾ, ಚೆನ್ನಾಗಿ ಘಮ ಘಮ ಅಂತ ಇದೆ. ಬಂದ್ಬಿಡಿ ಇವತ್ತು ನಮ್ಮ ಮನೆ ಊಟಕ್ಕೆ. ವಾವ್, ಹೌದಾ?
ಶ್ರೇಯಸ್ ಚೆನ್ನಾಗೈತೆ ಮಾಮ. ಹ್ಞೂ.
ಮೊಸರು ಬಜ್ಜಿ ಜೊತೆ ಸೂಪರಾಗಿರುತ್ತೆ.
ನಂಗೂ ಮೊಸರು ಬಜ್ಜಿ ಮಾಮ.
ಓಕೆ, ರೆಡಿಯಾಗಿದೆ ನೋಡಿ ಮಶ್ರೂಮ್ ಬಿರಿಯಾನಿ ರೆಡಿ. ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಕೂಡ ಬಂದಿದೆ. ನಿಮ್ಮ ಮನೇಲೂ ಒಂದ್ಸರಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. ತುಂಬಾ ಚೆನ್ನಾಗಿ ಬಂದಿದೆ. ಓಕೆ, ಬಾಯ್, ಮತ್ತೆ ಮುಂದಿನ ವಿಡಿಯೋಲಿ ಸಿಗ್ತೀನಿ.